ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ಇದು ಇವಾಗಿನ ಕೃಷಿ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಮೆಣಸಿನ ಗಿಡ ಮುದುರು ಬಂದಿದೆ, ಅವ್ರು ಭೇಟಿ ಕೊಟ್ಟು ಅದ್ರ ಬಗ್ಗೆ ತಜ್ಞರು ಹೋಗಿ ತಿಳಿಸ್ಬೇಕು ರೈತರಿಗೆ. ಆಮೇಲೆ ಅದರಿಂದ ITBT company ನಮ್ಮಲ್ಲಿ ಇರ್ತಕ್ಕಂಥ Ballari ಜಿಲ್ಲಾ ನೀರಾವರಿ ಜಾಸ್ತಿ, ಆದರೆ ಹಳೆ ಗೊಬ್ಬರ, ಹಳೆ ಮದ್ದು, ಹಳೆ ಬೀಜ ಕೊಡ್ತಾ ಇದಾರೆ. ಇವಾಗಿನ ವಾತಾವರಣ ತಕ್ಕಂಗ ITBT company subsidy ಥರ ಸರ್ಕಾರ ಬೇಕಾದ ಕೋಟಿ ಗಟ್ಟಲೆ ಕೊಡ್ತದೆ. ಆದರೆ ನಮ್ಮ ರೈತರು ಯಾರೂ ಬಳಸಲ್ಲ, ಆದರೆ ಹೊರಗಡೆ ತರ್ತಾ ಇದಾರೆ ಅಂಗಡಿಯಲ್ಲಿ. ಆದ್ದರಿಂದ ಗಮನಹರಿಸಿ ಕೃಷಿ ಇಲಾಖೆಯವರು ಅದನ್ನ ITBT company ಬೀಜನ ಅವರನ್ನೇ ಪರ್ಮಿಷನ್ ಕೊಟ್ಟಿದ್ದಾರೆ. ಆ ಸಬ್ಸಿಡಿ ಥರ ITBT company ಇರ್ತಕ್ಕಂಥ ಕೀಟನಾಶಕ ಕೊಡಬೇಕು. ಆಮೇಲೆ ಗೇಟು ಹೊಸಪಡಿಸುವಕ ಇದು ಗೇಟು ಕುಂದಿರಿಸುವಂಥ ಉಸ್ತುವಾರಿ ಮಿನಿಸ್ಟ್ರು, ಆಮೇಲೆ ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆದಷ್ಟು ಜಲ್ದಿ ಗಮನ ಹರಿಸಿ ತೊಂದರೆ ಆಗಂಗೆ ರೈತರಿಗೆ ನೀರು ಈ ಬೆಳಿಗ್ಗೆ ಆಗಷ್ಟನ್ನ ಗೇಟು ಕುಂದಿರಿಸ್ಬೇಕು, ಗಮನ ಹರಿಸ್ಬೇಕು, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಹೇಳ್ತೀವಿ ಸರ್. ಇದನ್ನ ಕೂಡಲೇ ಗಮನ ಹರಿಸಿ ಅದಕ್ಕೆ DC ಅವರಿಗೆ ಇದು ಮಾಡ್ಬೇಕು ಸರ್.
ಯೂರಿಯಾ ಮಾತ್ರ ಎಲ್ಲ ಸರ್, ಎಲ್ಲ 600 ಲಿಂಕ್ ನಾಲ್ಕೈದು ಲಿಂಕ್ ಸರ್.
ನಾವು ಹಾಕ್ಕೊಂಬಂದಿವಿ 500 ಕೋಟಿ 600. ಅದನ್ನು ಪೂರ್ತಿ ಗಮನ ಮಾಡಬೇಕು ನೋಡ್ರಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.